Banu Mushtaq ಅವರು ತಯಾರಾಗಿದ್ದಾರೆ. ಸಾಕಷ್ಟು ಜನ ಗಣ್ಯರು ಸೇರಿದ್ದಾರೆ. ಅಲ್ಲಿ ಗಣ್ಯರ ಜೊತೆಗೆ ಬೇಕಾದ ಪೂರ್ವ ಸಿದ್ಧತೆಯ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ banu ಮುಷ್ತಾಕ್ ಅವರು ಕೂಡ ತಯಾರಾಗಿ ಬಂದಿದ್ದಾರೆ. ಇನ್ನು ಕೈ ಮುಗಿದು ಎಲ್ಲರನ್ನೂ ಕೂಡ ಮಾತಾಡಿಸ್ತಾ ಇದ್ದಾರೆ ಬಂದಂಥವ್ರನ್ನ. ದೇವರ ಸೀರೆಯನ್ನ ಸ್ವೀಕರಿಸಿದ್ರು ಸಾಹಿತಿ banu ಮುಷ್ತಾಕ್. ಪೂಜೆ ಬಳಿಕ ಮಂಗಳಾರತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ನೋಡಿ, ಒಂದು ಸ್ಥಳಕ್ಕೆ ಹೋದ ಮೇಲೆ ಆ ಸ್ಥಳದ ಜೊತೆಗೆ ಒಗ್ಗೂಡ್ಕೊಳ್ಬಿಡ್ಬೇಕು. ಅಲ್ಲಿಯ ಮಹಿಮೆ ಹಲವಾರು ಇರುತ್ತೆ. ಹಾಗೇನೆ ಅನೇಕರು ಈ ಹಿಂದಿನಿಂದಲೂ ಕೂಡ ಅದೇ ರೀತಿ ನಡೆದುಕೊಂಡು ಬಂದಿದ್ದಾರೆ ಕೂಡ. ನಿಸಾರ್ ಅಹಮದ್ ಅವರು ಕೂಡ ಅದೇ ರೀತಿ ಅವರು ಅಷ್ಟು ಗೌರವವನ್ನ ಇಟ್ಕೊಂಡಿದ್ರು, ಅದೇ ರೀತಿಯಾಗಿ ನಡೆದುಕೊಂಡು ಹೋಗಿದ್ದಾರೆ. banu ಮುಷ್ತಾಕ್ ಅವರ ಆಯ್ಕೆಯ ಸಂದರ್ಭದಲ್ಲಿ ಬಂದಂತಹ ಅನೇಕ ವಾದಗಳಾಗಿರಬಹುದು, ಅಥವಾ ಬೇರೆ ಬೇರೆ ವಿವಾದಗಳಾಗಿರಬಹುದು, ಅಥವಾ ಬೇರೆ ಬೇರೆ ಟೀಕೆ ಟಿಪ್ಪಣಿಗಳಾಗಿರಬಹುದು. ಸೊ ಇದೆಲ್ಲವನ್ನೂ ಕೂಡ ಹೊರತಾಗಿಸಿ ಇವತ್ತು ನಡೀತಾ ಇರುವಂತಹ ಈ ಪೂಜಾ ಕೈಂಕರ್ಯದಲ್ಲಿ ಇಲ್ಲಿ ಹಿಂದೂಗಳ ಹಬ್ಬ ಇದು, ನಾನು ಯಾಕೆ ಭಾಗವಹಿಸಬೇಕು, ನನಗೆ ಹೇಳಿರೋದು ಒಂದು ಉದ್ಘಾಟನೆ ಅಷ್ಟೇ, ಹಿಂಗೆ ಟೇಪ್ ಕಟ್ ಮಾಡಿ ಹೋಗ್ಬಿಡ್ತೀನಿ ಅಂತ ಮನಸ್ಥಿತಿಯಲ್ಲಿ ಅವರಿದ್ದಾರೆ ಅನ್ನೋದೇ ಎಲ್ಲರ ವಾದ ಆಗಿತ್ತು. ಆದ್ರೆ ಆ ವಾದಕ್ಕೆ ತದ್ವಿರುದ್ಧವಾಗಿ ಇವತ್ತು ಈ ಒಂದು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿದ್ದಾರೆ. ತಾಯಿ ಚಾಮುಂಡಿ ದೇವಿಗೆ ಅರ್ಪಿಸಿದಂತಹ ಸೀರೆಯನ್ನು ಅವರಿಗೆ ಪ್ರಸಾದವಾಗಿ ಕೊಡಲಾಯಿತು, ಅದನ್ನು ಕೂಡ ಸ್ವೀಕರಿಸಿದ್ದಾರೆ, ಮಂಗಳಾರತಿಯನ್ನು ಸ್ವೀಕರಿಸಿದ್ದಾರೆ. ಇನ್ನೇನ್ರಪ್ಪ ಬನ್ನಿ, ಯಾರ್ಯಾರು ಟೀಕೆ ಮಾಡ್ತಾ ಇದ್ರಿ ನೀವೆಲ್ಲರೂ ಕೂಡ ಈ ದೃಶ್ಯಾವಳಿಗಳನ್ನು ಈಗ ಸದ್ಯಕ್ಕೆ ನೋಡಿ. ಯಾಕಂತಂದ್ರೆ ಹೌದು, ಇವರೂ ಕೂಡ ಇದೇ ರೀತಿಯಾಗಿ ನಡೆದುಕೊಳ್ಳಬೇಕಾಗಿತ್ತು. ಬಹುಶಃ ಇದು ಕೂಡ ಇದು ಅವಶ್ಯಕತೆ ಇತ್ತು, ಇವತ್ತಿನ ಈ ಸಂದರ್ಭಕ್ಕೆ ಅನಿವಾರ್ಯವಾಗಿತ್ತು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಅಂದ್ರೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪುರಸ್ಕೃತೆ ಸಾಹಿತಿ banu ಮುಷ್ತಾಕ್ ಅವರಿಗೆ ಯಾವಾಗ ಇವರು ದಸರಾ ಉದ್ಘಾಟನೆಯನ್ನ ಮಾಡ್ತಾರೆ ಅನ್ನುವಂತಹ ಮಾತುಗಳು ಶುರುವಾಯಿತೋ ಅಥವಾ ಘೋಷಣೆಯಾಯಿತೋ ಅಲ್ಲಿಂದ ಶುರುವಾಗಿತ್ತು ಹತ್ತು ಹಲವಾರು ಏನಾಗ್ಬಿಡುತ್ತೋ, ಇದು ಹೆಂಗಿರುತ್ತೋ, ಇಲ್ಲಿನ ಉದ್ಘಾಟನೆಯ ನಂತರದಲ್ಲಿ ಇನ್ನೇನು ಟೀಕೆ ಟಿಪ್ಪಣಿಗಳು ಬರುತ್ತೋ ಅಂತ. ಆದ್ರೆ ಇಲ್ಲಿವರೆಗೂ ಏನೇ ಚರ್ಚೆಗಳಾದ್ರೂ ಅದು ಚರ್ಚೆಗಳಿಗೆ ಮಾತ್ರ ಸೀಮಿತ. ಸೊ ಸದ್ಯಕ್ಕೆ ಇವತ್ತು ಈ ಉತ್ಸವಕ್ಕೆ ಚಾಲನೆ ನೀಡೋದಕ್ಕೆ ಎಲ್ಲ ಸರ್ವ ರೀತಿಯಲ್ಲೂ ಕೂಡ ಸನ್ನದ್ಧವಾಗಿದ್ದಾರೆ banu ಮುಷ್ತಾಕ್ ಅವರು. ಅದರ ಜೊತೆಗೆ ಸಾಕಷ್ಟು ಗಣ್ಯರು ಕೂಡ ಇದ್ದಾರೆ. ಎಚ್.ಸಿ. ಮಹದೇವಪ್ಪನವರಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿದ್ದಾರೆ. ಇದಕ್ಕೆ ಸಾಕಷ್ಟು ಮೈಸೂರಿನ ಜನತೆ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಜನತೆ ಆಗಿರ್ಬೋದು ಸಾಕ್ಷಿ ಆಗ್ತಾ ಇದ್ದಾರೆ. ಈ ಒಂದು ಘಟನೆ ಘಟಿಸೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ನೋಡಿ, ಇಲ್ಲಿ ನಾವಿವತ್ತು ಹೈಲೈಟ್ ಮಾಡಬೇಕಾಗಿದ್ದು ದಸರಾ ಮಹೋತ್ಸವ ಹೇಗೆ ನಡೆಯುತ್ತೆ. ಸೊ ಈ ಸಂಪೂರ್ಣ ಶರನ್ನವರಾತ್ರಿಯ 9 ದಿನಗಳ ಕಾಲ ಪೂಜಾ ಕೈಂಕರ್ಯಗಳು ಯಾವ ರೀತಿಯಾಗಿರುತ್ತೆ ಅಂತ. ಆದ್ರೆ ಇಲ್ಲಿ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ, banu ಮುಷ್ತಾಕ್ ಅವರು ಇಲ್ಲಿ ಇವತ್ತು ಉದ್ಘಾಟನೆ ಮಾಡ್ತಾ ಇರೋದೇ ಒಂದು ದೊಡ್ಡ ವಿಚಾರ, ವಿಶೇಷ. ಇದು ಹೆಂಗಾಗುತ್ತೆ, ಇವರು ಮಂಗಳಾರತಿ ತಗೊಂಡ್ರ, ಕುಂಕುಮ ಇಟ್ಕೊಂಡ್ರ, ಹೂ ಮುಡ್ಕೊಂಡಿದ್ದಾರಾ, ಅಥವಾ ಯಾವ ರೀತಿ ಭಾಗಿಯಾಗ್ತಾರೆ, ಕೈ ಮುಗಿತಾರಾ, ಇಂತಹ ವಿಚಾರಗಳನ್ನ ನಾವಿವತ್ತು ಚರ್ಚೆ ಮಾಡ್ತಾ ಇದೀವಿ. ಬಹುಶಃ ಇದು ವಿಪರ್ಯಾಸ ಅಂತ ಅನ್ನಿಸಬಹುದು. ಯಾಕಂದ್ರೆ ತಾಯಿ ಚಾಮುಂಡೇಶ್ವರಿ ದೇವಿಯ ಅಥವಾ ಒಂದು ನವರಾತ್ರಿಯ ವಿಶೇಷ ಆಗಿರಬಹುದು, ಇದರ ಇತಿಹಾಸ ಆಗಿರ್ಬೋದು, ಐತಿಹಾಸಿಕವಾಗಿ ಬೆಳೆದು ಬಂದಂಥದ್ದಾಗಿರ್ಬೋದು, ಅಥವಾ ಸರ್ಕಾರ ಇದನ್ನ ಯಾವ ರೀತಿ ಒಂದು ಪ್ರವಾಸೋದ್ಯಮವನ್ನು ಇಂಪ್ರೂವ್ ಮಾಡೋದಕ್ಕೆ ಆಗಾಗ ತೆಗೆದುಕೊಂಡಂತಹ ಬದಲಾವಣೆಗಳಾಗಿರಬಹುದು, ಇದನ್ನ ಬಹುಶಃ ನಾವಿವತ್ತು ಚರ್ಚೆ ಮಾಡಬೇಕಾಗಿತ್ತು. ಆದ್ರೆ ಇವತ್ತು ಸಂಪೂರ್ಣವಾಗಿ ಬದಲಾದ ಕಾಲಮಾನದಲ್ಲಿ, ಬದಲಾದ ಕಾಲಘಟ್ಟದಲ್ಲಿ ನಾವಿವತ್ತು ಕೂತ್ಕೊಂಡು banu ಮುಷ್ತಾಕ್ ಅವರು ಲೇಖಕಿ, ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ, ಅವರು ಮುಸ್ಲಿಂ ಧರ್ಮಕ್ಕೆ ಸೇರಿದವರು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಇವರ ಮೇಲೇನೆ ಎಲ್ಲರ ಚಿತ್ತ. ಇವ್ರು ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಯಾವ ರೀತಿ ಮಂಗಳಾರತಿ ತಗೊಂಡ್ರ, ಕೈ ಮುಗಿದ್ರ, ಕುಂಕುಮ ಇಟ್ಕೊಂಡ್ರ, ಈ ತರದ ವಿಚಾರಗಳಿಗೆ ನಾವು ಚಿತ್ತ ಹರಿಸ್ತಾ ಇದ್ದೀವಿ. ಯಾಕಂತಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಈ ವಿಚಾರ ಇವತ್ತು ಚರ್ಚೆಯಾಗಿದೆ. ಇಡೀ ರಾಜ್ಯಾದ್ಯಂತ ಅಲ್ಲ, ಒಂದ್ ಲೆವೆಲ್ಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಚರ್ಚೆ ಆಗ್ಬಿಡ್ತು ಈ ವಿಚಾರ. ಯಾಕೆ ಅಂತಂದ್ರೆ ಇಂತಹ ಸಂದರ್ಭದಲ್ಲಿ ಯಾಕೆ ನಿಮಗೆ ಬೇರೆ ಯಾರೂ ಸಿಗ್ಲಿಲ್ವಾ, ಹಿಂದೂ ಧರ್ಮವನ್ನ ಪಾಲಿಸೋರು ಯಾರೂ ಸಿಗ್ಲಿಲ್ವಾ, ಅಥವಾ ಈ ಧರ್ಮದಲ್ಲಿ ಯಾರು ಕೂಡ ಲೇಖಕರಿರ್ಲಿಲ್ವಾ, ಯಾರು ಸಾಧಕರಿರ್ಲಿಲ್ವಾ, ಯಾಕೆ banu ಮುಷ್ತಾಕ್ ಅವರು ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಅನೇಕ ಟೀಕೆ ಟಿಪ್ಪಣಿಗಳು ಬಂತು. ಅಥವಾ ಅವರು ಇನ್ ಕೇಸ್ ಇವತ್ತು ದಸರಾ ಉದ್ಘಾಟನೆ ಮಾಡಿದ್ದೇ ಆದಲ್ಲಿ ಅವರು ಇದೇ ರೀತಿ ಇರಬೇಕು, ಅವರು ಇಂಥದ್ದೇ ಸೀರೆ ಉಟ್ಕೊಳ್ಬೇಕು, ಅಥವಾ ಅವರು ಏನೋ ಹಣೆಗೆ ಕುಂಕುಮ ಇಟ್ಕೊಳ್ಬೇಕು, ಪುಷ್ಪ ಅರ್ಚನೆಯನ್ನ ಮಾಡುವುದರ ಮೂಲಕ, ಅಂದ್ರೆ ಹಿಂದೂ ಸಂಪ್ರದಾಯದಂತೆ ಅಥವಾ ದಸರಾ ಹೇಗೆಲ್ಲ ಉದ್ಘಾಟನೆ ಆಗ್ತಾ ಇತ್ತೋ, ಧಾರ್ಮಿಕ ವಿಧಿವಿಧಾನಗಳು ಹೆಂಗಿರ್ತಾ ಇತ್ತೋ ಅದನ್ನ ಇವರು ಪಾಲಿಸ್ಬೇಕು ಅಂತ ಬಹುಶಃ ಅವರೆಲ್ಲ ವಾದಕ್ಕೆ ಮಣಿದೋ ಅಥವಾ ಇವರೇನೇ ವೈಯಕ್ತಿಕವಾಗಿ ಇಂತಹ ನಿರ್ಧಾರಗಳಿಗೆ ಅವ್ರಿಗಾಗ್ಲೇ ಬದ್ಧರಾಗಿದ್ರೋ ಗೊತ್ತಿಲ್ಲ. ಬಟ್ ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಘಟನೆ ನಡೀತಾ ಇದೆ. ಎಸ್, ಏನು ದಸರಾ ಬಗ್ಗೆ, ಇತಿಹಾಸದ ಬಗ್ಗೆ, ಇವತ್ತಿನ ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇತಿಹಾಸ ತಜ್ಞರಾದಂತಹ ತಲಕಾಡು ಚಿಕ್ಕರಂಗೇಗೌಡರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ. ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ, ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ನಾನು ನಿಮಗೆ ತಿಳಿಸ್ತಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ನಾನೀಗಾಗಲೇ ಹೇಳಿದೆ ಹೇಗೆಲ್ಲ ಇರಬೇಕಾಗಿತ್ತು ಇವತ್ತಿನ ಚರ್ಚೆ ಅಥವಾ ಇವತ್ತಿನ ವಿಚಾರ ಅಥವಾ ಇತಿಹಾಸವನ್ನು ಮೆಲುಕು ಹಾಕುವಂತಹ ವಿಚಾರ.
ತಮಗೂ ಅಷ್ಟೇ.
ಆದರೆ ಇವತ್ತು banu ಮುಷ್ತಾಕ್ ಅವರನ್ನೇ ಗುರಿಯಾಗಿಸಿಕೊಂಡು ಅವರು ಹೇಗಿದ್ದಾರೆ, ಯಾವ ರೀತಿ ರೆಡಿಯಾಗಿ ಬಂದಿದ್ದಾರೆ, ಅವ್ರಿಗೆ ಗೆಸ್ಚರ್ ಹೇಗಿದೆ, ಅಪಿಯರೆನ್ಸ್ ಹೇಗಿದೆ, ಅಥವಾ ಈ ಒಂದು ಪೂಜಾ ಕೈಂಕರ್ಯಗಳಲ್ಲಿ ಹೆಂಗೆ ಭಾಗಿಯಾಗ್ತಾರೆ ಅನ್ನೋದು ಇವತ್ತು ಚರ್ಚೆ ಆಗ್ತಾ ಇದೆ, ವಿಶ್ಲೇಷಣೆಗೊಳಪಡ್ತಾ ಇದೆ. ಇದು ಕೇವಲ ಮೊದಲ ಮುಸ್ಲಿಂ ಧರ್ಮಕ್ಕೆ ಸೇರಿದಂತಹ ವ್ಯಕ್ತಿ ಇವತ್ತೇನು ಉದ್ಘಾಟನೆ ಮಾಡ್ತಾ ಇಲ್ಲ, ಆದರೂ ಕೂಡ ಇಷ್ಟು ದೊಡ್ಡ ಮಟ್ಟಕ್ಕೆ ಈ ವಿಚಾರ ಹೋಗಿದ್ದು ಯಾಕೆ ಅಂತ ಅನ್ಸುತ್ತೆ ನಿಮಗೆ?
ಇದೇನಿಲ್ಲ, ಬರೀ ರಾಜಕೀಯ ಅಷ್ಟೇನೆ, ಇದರ ಹಿಂದೆ ಬೇರೆ ಇನ್ನೇನೂ ಇಲ್ಲ. ರಾಜಕೀಯ, ರಾಜಕಾರಣಿಗಳು ಹೇಳೋ ವಿಚಾರದಲ್ಲಿ ನಾವು ಯಾಕೋ ಗೊತ್ತಿಲ್ಲ, ನಮ್ಮ ಜನ ಹೆಚ್ಚು ಸ್ವಲ್ಪ ಗಮನ ಕೊಟ್ಬಿಟ್ರು. ಈ ರಾಜಕೀಯದ ವ್ಯಕ್ತಿಗಳ ಟೀಕೆ ಟಿಪ್ಪಣಿಗಳನ್ನು ಪಕ್ಕಕ್ಕಿಟ್ಟು ನಾವು ನಮ್ಮ ಸಂಪ್ರದಾಯಗಳು, ನಮ್ಮ ಧಾರ್ಮಿಕ ಪರಂಪರೆ, ನಮ್ಮ ಆಚಾರ ವಿಚಾರಗಳು, ನಮ್ಮ ಸಂಸ್ಕೃತಿ, ನಮ್ಮ ನಾಡಿನ ಇತಿಹಾಸ ಇವೆಲ್ಲವನ್ನು ನೋಡಿದಾಗ ಈ ಎಲ್ಲ ಘಟನೆಗಳು ಒಂಥರ ಕಾಲದಲ್ಲಿ ಲೀನವಾಗಿ ಹೋಗ್ತಾ ಇದೆ. ಇದು ಯಾವುದೂ ಕೂಡ ವಿಶೇಷ ಅನಿಸಲ್ಲ. ಆಮೇಲೆ ಎಲ್ಲವೂ ಹಿಂದೆ ನಡೆದೋಗಿದೆ, ಅದನ್ನೇ ಮತ್ತೆ ಪುನರಾವರ್ತನೆ ಆಗ್ತಿದೆ. ನೋಡಿ, ಒಂದಾನೊಂದು ಕಾಲದಲ್ಲಿ ಚಾಮುಂಡಿ ಬೆಟ್ಟದ ಮೇಲ್ಗಡೆ ನರಬಲಿ ಕೊಡುವಂಥ ಸಂಪ್ರದಾಯ ಇತ್ತು.
ಹೌದು.
ಈಗ ಆ ಸಂಪ್ರದಾಯ ಇಲ್ಲ. ಅಂದರೆ ಕಾಲ ಯಾವುದನ್ನು ವಾಪಸ್ ತಗೋಬೇಕು ಮತ್ತು ಯಾವುದನ್ನು ಪರಿಚಯ ಮಾಡಬೇಕು ಅನ್ನೋದು ಕಾಲ ನಿರ್ಧಾರ ಮಾಡುತ್ತೆ. ಮತ್ತು ಒಂದಾನೊಂದು ಕಾಲದಲ್ಲಿ ಚಾಮುಂಡಿ ಬೆಟ್ಟದ ದೇವಾಲಯದೊಳಗಡೆ ಕೆಲವರಿಗೆ ಪ್ರವೇಶ ಇರಲಿಲ್ಲ, ಈಗ ಎಲ್ರಿಗೂ ಹೋಗೋದಕ್ಕೆ ಬಿಟ್ಟಿದೆ.
ನಿಜ
ಇದೆಲ್ಲದಕ್ಕೂ ಮೂಲ ಕಾರಣ ಏನು ಅಂದರೆ, ನಮ್ಮ ಸಮಸ್ತ ಭಾರತೀಯರೆಲ್ಲ ಸೇರಿ ಸಂವಿಧಾನವನ್ನು ಒಪ್ಕೊಂಡು ಆ ಸಂವಿಧಾನದ ರೀತಿಯಲ್ಲಿ ಈ ದೇಶ ನಡಿಬೇಕು ಅಂತ ತೀರ್ಮಾನ ಮಾಡಿದಾಗಿನಿಂದ 1949ರಿಂದ ಈ ಎಲ್ಲ ಬದಲಾವಣೆಗಳು ಪ್ರತಿ ವರ್ಷವೂ ನಡೀತಾ ಇದೆ.
ನಿಜ
ಸೊ ಹೀಗಾಗಿ ಜೊತೆಗೆ ಇದು ನಾಡ ಹಬ್ಬ, ಎಲ್ಲ ಜಾತಿಯವ್ರಿಗೂ ಹೇಗೆ ನಮ್ಮ ದೇಶದಲ್ಲಿ ವಾಸಿಸೋದಕ್ಕೆ ಅವಕಾಶ ಇದೆಯೋ ಎಲ್ಲ ಧರ್ಮದವ್ರಿಗೆ, ಜಾತಿಯವರಿಗೆ, ಅದೇ ರೀತಿ ಅವರ ಆಚಾರ ವಿಚಾರಗಳನ್ನು ಅನುಸರಿಸೋದಕ್ಕೂ ಅವಕಾಶ ಇದೆ. ಜೊತೆಗೆ ಇಲ್ಲಿ ಒಂದು ವಿಶೇಷ ಏನಂದರೆ, ಈ ಚಾಮುಂಡಿ ಬೆಟ್ಟದಲ್ಲಿ ವಿಧರ್ಮೀಯರು ಬಂದರು ಅಂತ ನಾವು ಹೇಳ್ತೀವಿ.
ನಿಜ
ಆ ಚಾಮುಂಡಿ ಬೆಟ್ಟದಲ್ಲಿ ಸಂವಿಧಾನಾತ್ಮಕವಾದಂಥ ಏನು ಕಾನೂನುಗಳಿದ್ದಾವೆ, ಕಟ್ಟಳೆಗಳಿದ್ದಾವೆ, ಅದನ್ನು ಎಲ್ಲರೂ ಅನುಸರಿಸಬೇಕು. ಧಾರ್ಮಿಕವಾಗಿ ಕೆಲವು ಕಟ್ಟಳೆಗಳನ್ನು ಅವ್ರು ಹೇಳಿದ್ರೆ ಅದನ್ನು ನಾನೊಬ್ಬ ಹಿಂದೂ ಆಗಿ ನಾನು ಪ್ರಶ್ನೆ ಮಾಡ್ಬೋದು. ಯಾಕೆಂದರೆ ನಮ್ಮಲ್ಲಿ ಏನಾಗಿದೆ, ಧಾರ್ಮಿಕತೆ ವಿಚಾರ ಬಂದಾಗ ಒಬ್ಬೊಬ್ಬರು ಒಂದೊಂದು ರೀತಿ ವ್ಯಾಖ್ಯಾನ ಮಾಡ್ತಾರೆ, ಒಬ್ಬೊಬ್ಬ ಪಂಡಿತ ಒಂದೊಂದು ಥರ ವ್ಯಾಖ್ಯಾನ ಮಾಡ್ತಾರೆ, ಇನ್ನೊಬ್ಬರು ತಿಳಿದವರು ಇನ್ನೊಂದು ಥರ ವ್ಯಾಖ್ಯಾನ ಮಾಡ್ತಾರೆ. ಅದಕ್ಕೆ ಹಲವಾರು ರೀತಿಯ ವ್ಯಾಖ್ಯಾನಗಳನ್ನು ಕೊಡ್ಬೋದು. ಅದನ್ನು ಒಬ್ಬ ಹಿಂದೂ ಆಗಿ ಪ್ರಶ್ನೆ ಮಾಡ್ಬೋದು. ಆದರೆ ಬೇರೆ ಧರ್ಮೀಯರು ಬಂದು ನೀವು ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡೋ ಹಾಗಿಲ್ಲ. ಇಲ್ಲಿ ಏನಿದೆ ಅದನ್ನು ಅವರು ಅನುಸರಿಸ್ಕೊಂಡು ಹೋಗ್ಬೇಕಾಗುತ್ತೆ.
ಹೌದು,
ಅದೇ ಥರ ನಾವು ಬೇರೆ ಧರ್ಮದ ಕೆಲವು ಸ್ಥಳಗಳಿಗೆ ಹೋದಾಗ ಅವರ ಪವಿತ್ರವಾದಂಥ ಸ್ಥಳಗಳದು, ಪೂಜಾ ಸ್ಥಳ ಇರ್ಬೋದು, ಪ್ರಾರ್ಥನಾ ಮಂದಿರ ಇರ್ಬೋದು, ನಾವು ಅಲ್ಲಿ ಹೋದಾಗ ಇದು ಯಾಕೆ ಹೀಗಿದೆ ಅಂತ ಕೇಳೋ ಹಕ್ಕು ನಮಗಿರಲ್ಲ.
ನಿಜ ನಿಜ.
ಯಾಕೆ ನಾವು ಆ ಧರ್ಮದವರೆಲ್ಲ ಗೊತ್ತಿರಲ್ಲ. ಆದರೆ ಅವ್ರು ಏನು ಹೇಳ್ತಾರೆ ಅದನ್ನು ಅನುಸರಿಸ್ಬೇಕು. ಅಲ್ಲೇನಾದರೂ ಹೋಗ್ಲೇಬಾರ್ದು.
ಇಲ್ಲ ಅಂದ್ರೆ ಅಲ್ಲಿಗೆ ಹೋಗ್ಲೇಬಾರ್ದು ಅಲ್ವಾ?
ಒಂದು, ಅಲ್ಲೇನಾದರೂ ಮಾನವೀಯತೆಗೆ ಧಕ್ಕೆ ಆಗೋದಾದರೆ ಅದನ್ನು ನಾನೊಬ್ಬ ಸಂವಿಧಾನದ ಒಬ್ಬ ಪ್ರಜೆಯಾಗಿ ಅದನ್ನು ಪ್ರಶ್ನೆ ಮಾಡ್ಬೋದು.
ಕರೆಕ್ಟ್, ನಿಜ,
ಉದಾಹರಣೆಗೆ ಒಳಗಡೆ ಕರೆದು ಎಲ್ರಿಗೂ ಚಾಟಿ ಇಟ್ಟು ಹೊಡಿತೀವಿ ಅಂತ ಯಾರೋ ಒಬ್ಬರು ಹೇಳಿದ್ರು ನಮ್ಮ ಧರ್ಮದಲ್ಲಿ ಹಿಂಗಿದೆ ಅಂತ, ಅದನ್ನು ನಾನು ಚಾಲೆಂಜ್ ಮಾಡ್ಬೋದು. ನಿನ್ನ ಧರ್ಮ ಅಲ್ಲ, ಯಾವ ಧರ್ಮದಲ್ಲೂ ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯ ಚಾಟಿ ಏಟು ಹೊಡೆಯೋದಕ್ಕೆ ಈ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಅದನ್ನು ನಾನು ಖಂಡಿಸ್ತೀನಿ. ಯಾಕೆಂದರೆ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ. ಬಹುಶಃ ಇದರಲ್ಲಿ ಗುಲ್ಬರ್ಗದಲ್ಲಿ ಅನಿಸುತ್ತೆ, ಯಾರೋ ಒಬ್ಬ ಒಂದು ಧರ್ಮದ ಒಬ್ಬ ವ್ಯಕ್ತಿ ನಾನು ದೆವ್ವ ಬಿಡಿಸ್ತೀನಿ, ಭೂತ ಬಿಡಿಸ್ತೀನಿ ಅಂದ್ಬಿಟ್ಟು ಚೇರ್ ತೊಗೊಂಡು, ಕಬ್ಬಣ ಚೇರ್ ತೊಗೊಂಡು ಆ ಮಹಿಳೆಗೆ ಹೊಡಿತಾ ಇದ್ದಾನೆ. ಅವನು ಯಾವುದೇ ಧರ್ಮದವನಾಗಿರಲಿ, ಅದನ್ನು ಪ್ರತಿಭಟನೆ ಮಾಡಿ ಅದನ್ನು ನಿಲ್ಲಿಸಿ ಅದನ್ನು ಅವನ ಮೇಲೆ ಕ್ರಮ ತಗೊಳ್ಳಿ ಅನ್ನುವಂಥ ಹಕ್ಕು ಪ್ರತಿಯೊಬ್ಬ ಭಾರತೀಯನಿಗಿದೆ. ಆ ರೀತಿಯ ದೈಹಿಕವಾದಂಥ ಅತ್ಯಾಚಾರ ಇದು ದೌರ್ಜನ್ಯಗಳು ನಡೆದಾಗ ಅದನ್ನು ಪ್ರಶ್ನೆ ಮಾಡ್ಬೋದು.
ಹೌದು,
ಆದರೆ ಇಲ್ಲಿ ಹಾಗಲ್ಲ, ಎಲ್ಲರೂ ಬರ್ತಾರೆ, ಇಷ್ಟ ಇರೋರು ಪೂಜೆ ಮಾಡ್ತಾರೆ. ಈಗ ನಮ್ಮ ಮುನಿಯಪ್ಪ ಅವರು ಮಂತ್ರಿಗಳವರು, ಕೇಂದ್ರದಲ್ಲೂ ಸಚಿವರಾಗಿದ್ದರು, ಈಗ ರಾಜ್ಯದಲ್ಲೂ ಸಚಿವರಾಗಿದ್ದಾರೆ. ಇದು ನಿಂತ ಕಡೆನೇ ಪ್ರದಕ್ಷಿಣೆ ಹಾಕಿದರು, ದೇವಿಗೆ ಅಡ್ಬಿದ್ದು ನಮಸ್ಕಾರ ಮಾಡಿದ್ರು, ಅದು ಅವ್ರ ನಂಬಿಕೆ.
ನಿಜ.
ಅದೇ ಮಹಾದೇವಪ್ಪನವರು ಅಡ್ಡ ಬೀಳಲ್ಲ ಮತ್ತು ಪ್ರದಕ್ಷಿಣೆ ಹಾಕಲ್ಲ, ಆದರೆ ಅವರು ದೇವಿಯನ್ನು ಯಾವ ರೀತಿ ಗೌರವಿಸ್ಬೇಕು ಅದು ಗೌರವಿಸು, ಅದು ಕೂಡ ಒಪ್ಪಿತ.